ನಮಸ್ತೆ friends, welcome back to my channel. Gruhalakshmi ಯೋಜನೆ ಹನ್ನೊಂದನೇ ಕಂತಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬಂದಿದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ, ಈಗ ಈ ಮಹಿಳೆಯರಿಗೆ ಇನ್ನು ಮುಂದೆ ಸಿಗಲ್ಲ gruhalakshmi yojana ಹಣ, ಮತ್ತು ಅದರ ಜೊತೆಯಲ್ಲಿ ಅನ್ನಭಾಗ್ಯ ಯೋಜನೆ ಅಥವಾ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂಗೂ ಕೂಡ ಒಂದು ಅಪ್ಡೇಟ್ ಇದೆ. ಅಧಿಕಾರಿಗಳಿಗೆ ಅಧಿಕಾರಿಗಳೇ ಮನೆಗೆ ಬಂದು ರೇಷನ್ ಕಾರ್ಡನ್ನು ಪರಿಶೀಲನೆ ಮಾಡಿ ನಿಮ್ಮ ನಿಮಗೆ ಅರ್ಹತೆ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಿಬಿಟ್ಟು ಕೊಡುವಂಥ ಕೆಲಸವನ್ನು ಮಾಡ್ತಾರಂತೆ. ಇದೆಲ್ಲದರ ಬಗ್ಗೆಯೂ ಯಾರಿಗೆ ಏನು ಎಲ್ಲ ಮಾಹಿತಿ ವಿಡಿಯೋದಲ್ಲಿ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಸರ್ಕಾರ ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಮುಂದುವರಿಸ್ತೀವಿ, ಏನೂ ತೊಂದರೆ ಇಲ್ಲ ಅಂತ ಒಂದು ಕಡೆ ಹೇಳೋದಾದರೆ, ಇನ್ನೊಂದು ಕಡೆಯಿಂದ ಎಲ್ಲೋ ಒಂದು ಕಡೆ ಬೆಲೆಗಳನ್ನು ರೇ ಜಾಸ್ತಿ ಮಾಡ್ತಿದೆ ಅಂತ ವಿರೋಧ ಪಕ್ಷದವರು ಇದ್ರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಡೀಸೆಲ್ ಪೆಟ್ರೋಲ್ ಬೆಲೆ ಹೈಕ್ ಆಗಿರೋದ್ರಿಂದ ಬಸ್ ದರ ಕೂಡ ಹೆಚ್ಚಾಗುತ್ತೆ, ಮತ್ತು ಎಲ್ಲ ಎಲ್ಲ ದಿನಬಳಕೆ ವಸ್ತುಗಳ ಪ್ರೈಸು ಕೂಡ ಹೆಚ್ಚಾಗುತ್ತೆ. ಇದನ್ನು ಈ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ದಿನಬಳಕೆ ಪ್ರೈ ಎಲ್ಲ ಬೆಲೆನೂ ಕೂಡ ಹೆಚ್ಚಳ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತೇಳಿ ಅವರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಓಕೆನಾ? ಹಾಲಿನ ದರವನ್ನು ಹೆಚ್ಚಳಿಕೆ ಮಾಡಿರೋದು ಅದರ ಒಂದು ಆ್ಯಕ್ಚುಲಿ ನಾವು ಹಾಲಿನ ಪ್ರೈಸನ್ನು ಹೆಚ್ಚಳಿಕೆ ಮಾಡ್ತಾ ಇಲ್ಲ. ರೈತರಿಂದ ಹೆಚ್ಚುವರಿ ಹಾಲು ಬಂದಿರೋದ್ರಿಂದ, ಅಧಿಕವಾಗಿ ರೈತರು ಹಾಲನ್ನ ಉತ್ಪಾದನೆಯನ್ನು ಮಾಡಿರೋದ್ರಿಂದ ನಾವು ಐವತ್ತು ಗ್ರಾಮ್ ಹಾಲನ್ನು ಎಕ್ಸ್ಟ್ರಾ ಕೊಟ್ಬಿಟ್ಟು ಎರಡು ರೂಪಾಯಿಯನ್ನು ಹೆಚ್ಚಳ ಮಾಡಿದ್ದೀವಿ ಹೊರತು ನಾವು ಹಾಲಿನ ದರವನ್ನು ಹೆಚ್ಚಳ ಮಾಡಿಲ್ಲ ಅಂತ ಇದ್ರ ಬಗ್ಗೆ, ಈ ಒಂದು ಹಾಲಿನ ದರ ಬೆಲೆ ಏರಿಕೆಯ ಬಗ್ಗೆ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಮಾಧ್ಯಮದ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ವಿಡಿಯೋನ ನೋಡಿಬಿಟ್ಟೆ ನಿಮಗೆ ಈ ಡೀಟೇಲ್ಸನ್ನು ಕೊಡ್ತಾಯಿದ್ದೀವಿ, ಓಕೆನಾ? ಬಟ್ ಆದರೆ ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಾಗೆ ಅದು gruhalakshmi ಹನ್ನೊಂದನೇ ಕಂತು ಇನ್ನೂ ಕೂಡ ಟ್ರಯಲ್ ಅಷ್ಟೇ ಅಂತ ಹೇಳಿ ಒಂದು ಮೂರ್ನಾಲ್ಕು ಲಕ್ಷ ಜನರಿಗೆ ಬಿಡುಗಡೆ ಆಗಿದೆ. ಅದರಲ್ಲೂ ಕೆಲವು ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಯಾರೋ ಹನ್ನೊಂದನೇ ಕಂತು ಬಂತು ಅಂದರೆ ಅದರಲ್ಲಿ ಏಳು ಎಂಟು ಜನ ಕಮೆಂಟ್ ಮಾಡಿರ್ತಾರೆ, ಯಾವ ಜಿಲ್ಲೆ ನಿಮ್ಮದು, ಯಾವಾಗ ಬಂತು, ಹನ್ನೊಂದನೇ ಕಂತ ಅಥವಾ ಬೇರೆ ಕಂತ, ಬಾಕಿ ಕಂತು ಯಾವ್ದಾದ್ರು ಬರೋದಿತ್ತ, ಈ ರೀತಿಯಾಗಿ ಸಾಕಷ್ಟು ಜನ ಭಾಳ ಆತಂಕದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಅನ್ನಭಾಗ್ಯ ಹಣವಂತೂ ಬಿಡುಗಡೆ ಆಯಿತು ಏಪ್ರಿಲ್ ತಿಂಗಳಿಂದು, ಸದ್ಯ ಮೇದು ಬರುತ್ತೆ, ಏನೂ ತೊಂದರೆ ಇಲ್ಲ ಅಂತ ಜನರಿಗೆ ಗ್ಯಾರಂಟಿ ಆಗಿದೆ, ಓಕೆನಾ? ಬಟ್ ಆದರೆ gruhalakshmi yojana ಹನ್ನೊಂದನೇ ಕಂತು ನಮಗಿನ್ನೂ ಬಂದಿಲ್ವಲ್ಲ, ಈಗ ಆಲ್ರೆಡಿ ಟ್ರಯಲ್ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನಮಗಿನ್ನೂ ಬಂದಿಲ್ವಲ್ಲ ಅಂತ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದೀರಾ. ಇದರಲ್ಲಿ ನಿಮಗೆ ಮಧ್ಯ ಮಧ್ಯೆ ಇದೇನಿದು ಶಾಕಿಂಗ್ ಸುದ್ದಿ, ಈ ಮಹಿಳೆಯರಿಗೆ ಹನ್ನೊಂದನೇ ಕಂತಿನ ಹಣನೇ ಬರಲ್ಲ ಅಂತ ಏನು ಸುದ್ದಿ ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಷನ್ ಕೊಡಬೇಕು ಅಂದರೆ, ಈಗ ಸುಮಾರು ಒಂದೂವರೆ ಲಕ್ಷ ಅಪ್ಲಿಕೇಶನ್ಗಳು ಫಲಾನುಭವಿಗಳು, ಒಂದೂವರೆ ಲಕ್ಷ ಫಲಾನುಭವಿಗಳು ಈಗಾಗಲೇ G S T, income tax, government ಕೆಲಸ, ಓಕೆನಾ? ಈಗ ಆಲ್ರೆಡಿ ಸರ್ಕಾರ ಇದು ಈ ಒಂದು ಯೋಜನೆಯನ್ನು ಅನುಷ್ಠಾನಕ್ಕೆ ತರುವಕ್ಕಿಂತ ಮೊದಲು ಈ ಒಂದು ಮೂರು ವರ್ಗದ ಜನರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ ಅಂತ ಹೇಳಿ ತಿಳಿಸ್ಕೊಟ್ಟಿದ್ರು, ಓಕೆನಾ?
ಸರ್ಕಾರ ತಿಳಿಸ್ಕೊಟ್ಟಿತ್ತು. ಬಟ್ ಆದರೆ ಈಗ ಸರ್ ಗೌರ್ಮೆಂಟ್ ಕೆಲಸ ಮಾಡೋರು, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರು, ಜಿ ಎಸ್ ಟಿ ಪೇಯರು ಇವರು ಕೂಡ ಈ ಒಂದು gruhalakshmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾವು ಅಂಥ ಅರ್ಜಿಗಳನ್ನು ಸುಮಾರು ಒಂದೂವರೆ ಲಕ್ಷ ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಈಗ ಸರ್ಕಾರದಿಂದ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಇದು ನಿಮಗೆ ಈಗ ಈ ಒಂದು ಅರ್ಹ ಫಲಾನುಭವಿಗಳಿಗೆ ಕೊಡಲಿ, ಬಟ್ ಏನೂ ಪ್ರಾಬ್ಲಮ್ ಇಲ್ಲ. ಜಿ ಎಸ್ ಟಿ ಪೇ ಮಾಡೋರಿಗೆ ಕೊಡಲ್ಲ ಅಂತ ಹೇಳಿದರು, ಅವ್ರನ್ನೂ ಓಕೆ. ಈಗ ಜಿ ಎಸ್ ಟಿ ಪೇ ಮಾಡೋರಿಗೂ ಕೊಡಲ್ಲ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿಗೂ ಕೊಡಲ್ಲ. ಸ ಗೌರ್ಮೆಂಟ್ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರೇ ರೇ ಯಾರೇ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದರೂ ಸಹ ಅಂಥ ಕುಟುಂಬಗಳಿಗೂ ಕೂಡ ನೀವು gruhalakshmi yojana ಹಣ ನಾವು ಕೊಡೋದಿಲ್ಲ ಅಂತ ಹೇಳಿ ಮೊದಲೇ ಹೇಳಿದರು, ಅದು ಓಕೆ, ಓಕೆನಾ. ಬಟ್ ಆದರೆ ಟೆಕ್ನಿಕಲ್ ಇಶ್ಯೂಯಿಂದ ಯಾರಿಗೂ ಕೂಡ ಈ ರೀತಿಯಾಗಿ ಜಿ ಎಸ್ ಟಿ ಅಂತ ಹಾಕುವುದು ತಪ್ಪು. ಹೋದ ಸರಿ ಇದೇ ರೀತಿಯಾಗಿ ಸುಮಾರು ಐವತ್ತು ಸಾವಿರ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದರು. ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಪೇಯರು ಮತ್ತು ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ ಅಂಥೇಳಿ almost G S T payer ಅಂತಲೇ ಸಾಕಷ್ಟು ಜನರದ್ದು ಬಂದಿತ್ತು. ಈ ಸರಿ ಮತ್ತೆ ಮರುಪರಿಶೀಲನೆ ಮಾಡಿ ಇನ್ನೂ ಸಾಕಷ್ಟು ಅರ್ಜಿಗಳಿದ್ದಾವೆ, ಇನ್ನೂ ಸಾಕಷ್ಟು ಫಲಾನುಭವಿಗಳಿದ್ದಾರೆ, ಅವರನ್ನು ಕೂಡ ನಾವು ರಿಜೆಕ್ಟ್ ಮಾಡ್ತೀವಿ. ಇನ್ನು ಮುಂದೆ ಅವರಿಗೆ ಹನ್ನೊಂದನೇ ಕಂತು ಬರಲ್ಲ, ಇನ್ನು ಮುಂದಿನ ದಿನಗಳಲ್ಲಿ gruhalakshmi yojana ಹಣ ಬರಲ್ಲ ಅಂಥೇಳಿ ಈಗ ಸರ್ಕಾರ ಸ್ಪಷ್ಟನೆಯನ್ನು ಮಾಡಿರುವಂಥದ್ದು, ಓಕೆನಾ. ಬಟ್ ಏನೇ ಮಾಡಲಿ, ಅರ್ಹ ಫಲಾನುಭವಿಗಳಿಗೆ ಕೊಡಲಿ. ಈಗ ಅದರಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ರೇಷನ್ ಕಾರ್ಡಿಗೆ ಸಂಬಂಧಪಟ್ಟ ಹಾಗೆ ರೇಷನ್ ಕಾರ್ಡಿಗೆ ಈಗ ಆಲ್ರೆಡಿ ಫಲಾನುಭವಿಗಳು B P L card ration ಕಾರ್ಡನ್ನು ಹೊಂದಿರೋ ಹೊಂದಿರತಕ್ಕಂಥ ಫಲಾನುಭವಿಗಳು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ಕೆಲವೊಬ್ಬೊಬ್ಬರು ಅರ್ಹ ಫಲಾನುಭವಿಗಳಿದ್ದರೆ, ಕಿನ್ನೊ ಇನ್ನೊಬ್ಬೊಬ್ಬರು ಅನರ್ಹ ಫಲಾನುಭವಿಗಳಿದ್ದಾರೆ. ಈಗ ಆಲ್ರೆಡಿ ಈಗ ಅರ್ಜಿ ಹಾಕೋಕೆ ಅಂತ ಕಾಯ್ತಾ ಇರೋ ಒಂದಿಷ್ಟು ಜನ ಆದರೆ, ಈಗ ಆಲ್ರೆಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ಅರ್ಜಿ ಹಾಕಿದವ್ರದ್ದು ಇದ್ದಾರಲ್ಲ, ಅವರು ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು B P L card ration ಕಾರ್ಡಿಗೆ ಅರ್ಜಿ ಹಾಕಿದವರಿದ್ದಾರೆ. ಮೂರು ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡಿಗೆ ಅರ್ಜಿ ಹಾಕಿದವರಿದ್ದಾರೆ. ಅವರ ಅರ್ಜಿಯನ್ನು ಈಗ ಅವರ ಒಂದು ರೇಷನ್ ಕಾರ್ಡನ್ನು ವಿಲೇವಾರಿ ಮಾಡುವ ಸಮಯದಲ್ಲಿ ಅವರಿಗೆ ಪರಿಶೀಲನೆ ಮಾಡಿ ಅಧಿಕಾರಿಗಳೇ, ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಅಧಿಕಾರಿಗಳೇ ಅವರ ಮನೆ ಬಾಗಿಲಿಗೆ ಹೋಗಿ ಅವರು ಅರ್ಹತೆ ಇದೆಯಾ, ಅವರಿಗೆ ಬಿ ಪಿ ಎಲ್ ಕಾರ್ಡನ್ನು ಕೊಡ್ಬೋದಾ, ಅವರ ಮನೆಯಲ್ಲಿ ಕಾರ್ ಇದೆಯಾ, ಅವ್ರ ಮನೆಯಲ್ಲಿ ಏನಾರು ಐಷಾರಾಮಿ ಜೀವನ ನಡೆಸ್ಬಿಟ್ಟು ಕೂಡ ಬಿ ಪಿ ಎಲ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿದಾರಾ ಅಂಥೇಳಿ ವೆರಿಫಿಕೇಷನ್ ಮಾಡಿ ಕೊಡುವಂಥ ಕೆಲಸವನ್ನು ಆಹಾರ ಇಲಾಖೆಯ ಅಧಿಕಾರಿಗಳು ಮಾಡ್ತಾರೆ ಅಂಥೇಳಿ ಈಗ ಹೊಸ ಒಂದು ಅಪ್ಡೇಟ್ ಬಂದಿರುವಂಥದ್ದು. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಬಿ ಪಿ ಎಲ್ ಕಾರ್ಡ್ ನೀವು ಹೊಂದಿರಬೇಕು ಅಂದರೆ ನಿಮ್ಮ ನಿಮ್ಮ ಹತ್ರ ಯಾವುದೇ ರೀತಿಯ ಫೋರ್ ವೀಲರ್ ಇರಬಾರ್ದು, ಓಕೆನಾ. ಯಾವುದೇ ರೀತಿಯ ಕಾರು ಕೂಡ ನಿಮ್ಮ ಹತ್ರ ಇರಬಾರ್ದು. ನಿಮ್ಮ ಟ್ಯಾಕ್ಸಿ ಆದರೆ ಓಕೆ, ಕಾರು ಅಂದರೆ ನಿಮಗೀಗ ಟ್ಯಾಕ್ಸಿ ಓಡಿಸ್ತೀರಾ ನೀವು, ಯೆಲ್ಲೋ ಬೋರ್ಡ್ ಇದೆ ಅಂದರೆ ಅವರಿಗೇನು ತೊಂದರೆ ಇಲ್ಲ. ವೈಟ್ ಬೋರ್ಡ್ ಕಾರ್ ಇರೋ ಹಾಗಿಲ್ಲ. ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಆದಾಯ ನಿಮ್ಮದು, ನಿಮ್ಮ ಕುಟುಂಬದ ಆದಾಯ ಅದಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ. ಈ ನಿಯಮಗಳ ಬಗ್ಗೆ ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೋಡಿ ಏನೇನು ಇರಬೇಕು ಅಂತ, ಏನೇನು ಇರಬೇಕು ಏನೇನು ಇರಬಾರ್ದು ಅಂತ. ಈ ಎಲ್ಲ ಒಂದು ಆಯಾಮಗಳಿಗಿಂತ ಹೆಚ್ಚು ಹೊಂದಿದ್ದರೆ ಫಲಾನುಭವಿಗಳು ಅಂಥವರ ರೇಷನ್ ಕಾರ್ಡನ್ನು ಕೂಡ ನಾವು ರದ್ದು ಮಾಡ್ತೀವಿ, ಅಂಥವರಿಗೆ ರೇಷನ್ ಕಾರ್ಡ್ ವಿಲೇವಾರಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಬಂದಿರತಕ್ಕಂಥ ಅಪ್ಡೇಟು, ಯಾರಿಗೆ ಈಗ ರೇಷನ್ ಕಾರ್ಡ್ ವಿಲೇವಾರಿ ಮಾಡ್ತಾರಲ್ಲ, ಈಗ ಆಲ್ರೆಡಿ ಮೂರು ಲಕ್ಷ ಜನ ಅರ್ಜಿ ಹಾಕಿದವರು ಇದ್ದಾರೆ. ಅದರಲ್ಲಿ ಎ ಪಿ ಎಲ್ ಕಾರ್ಡ್ನನ್ನು ಹೊರತುಪಡಿಸಿ ಬಿ ಪಿ ಎಲ್ ಕಾರ್ಡ್ನವರಿಗೆ ಯಾರ್ಯಾರು ಅರ್ಜಿ ಹಾಕಿದ್ರು ಅವರೆಲ್ಲ ಕಾರ್ಡ್ಗಳನ್ನು ವಿಲೇವಾರಿ ಮಾಡೋ ಸಮಯದಲ್ಲಿ ಸ್ವತಃ ಆಹಾರ ಆ ಇಲಾಖೆಯ ಅಧಿಕಾರಿಗಳೇ ಬಂದು ಅದರ ಅವರ ಒಂದು ವೆರಿಫಿಕೇಷನ್ ಮಾಡಿಬಿಟ್ಟು ಅರ್ಹತೆ ಇದ್ದವ್ರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡನ್ನು ಕೊಡ್ತೀವಿ ಅಂತ ಹೇಳಿ ಈಗ ಆಲ್ರೆಡಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಈಗ ನಿಮಗೆ ಅನ್ನಭಾಗ್ಯ ಯೋಜನೆ ಮತ್ತು gruhalakshmi ಯೋಜನೆಗೆ ಸಂಬಂಧಪಟ್ಟಾಗೆ ಈ ಎರಡು ಮುಖ್ಯ ಅಪ್ಡೇಟ್ಗಳನ್ನು ಕೊಟ್ಟಿದ್ದು ಕೊಟ್ಟಿದ್ದಾರೆ. ಹಾಗಾಗಿ ನೋಡೋಣ. ಈಗ ಅವರ ಸರ್ಕಾರದ ಉದ್ದೇಶ ಏನಪ್ಪ ಅಂದರೆ, ಈಗ ಆಲ್ರೆಡಿ ಶ್ರೀಮಂತರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊತಾ ಇದ್ದಾರೆ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಬಡವರಿಗೆ ತಲುಪೋ ಹಾಗೆ ಮಾಡಬೇಕು. ಈಗ ಬ ಶ್ರೀಮಂತ ಈಗ ನಿರಂತರವಾಗಿ ಈಗ ಮೂರು ತಿಂಗಳು ರೇಷನ್ ತೊಗೊಂಡಿಲ್ಲ ಅಂದರೂ ಕೂಡ ನಿಮ್ಮ ರೇಷನ್ ಕಾರ್ಡು ರದ್ದಾಗುವ ಸಾಧ್ಯತೆ ಇರುತ್ತೆ. ದಯವಿಟ್ಟು ಯಾರ್ಯಾರಿದ್ದೀರಾ, ಏನೇ ಒಂದು ಕಾರಣ ಇದ್ದರೂ ಸಹ ಆದಷ್ಟು ನೀವು ತಪ್ಪದೇ ರೇಷನ್ ರೇಷನ್ನ ತೊಗೊಳ್ಳಿ. ನಿಮಗೆ ರೇಷನ್ ತೊಗೊಳ್ಳದೇ ಇದ್ದರೆ ರೇಷನ್ ಅಮೌಂಟು ಕೂಡ ಬರಲ್ಲ, ರೇಷನ್ ಕಾರ್ಡು ಕೂಡ ರದ್ದಾಗುವ ಸಾಧ್ಯತೆ ಇರುತ್ತೆ. ಓಕೆನಾ? ಅಲ್ಲಿಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿರ್ತೀನಿ. ಯಾರು ಈಗ ಆಲ್ರೆಡಿ ಅರ್ಜಿ ಹಾಕಿ ರೇಷನ್ ಕಾರ್ಡ್ ಬರುತ್ತೆ ನಮಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಅವರ ಅರ್ಜಿಯನ್ನು ಮರುಪರಿಶೀಲನೆ ಮಾಡಿ ಅವರಿಗೆ ration B P L ration card ತೊಗೊಳ್ಳಿಕ್ಕೆ ಅವರಿಗೆ ಅರ್ಹತೆ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಿಬಿಟ್ಟು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬೋದು. ಎಲ್ಲ ಮಾಹಿತಿ ನೋಡಿದ್ದಕ್ಕಾಗಿ, ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೆ ಅನ್ನೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನ್ನೊಂದನೇ ಕಂತು ಬಿಡುಗಡೆ ಆದ ತಕ್ಷಣ ಆದಷ್ಟು ಬೇಗ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.